ಮಂತ್ರೇ ತೀರ್ಥೇ ದ್ವಿಜೇ ದೇವೇ ದೈವಜ್ಞೇ ಭೇಷಜೇ ಗುರೌ ಯಾದೃಶಿ ಭಾವನಾ ಯಸ್ಯ ಸಿದ್ಧಿರ್ಭವತಿ ತಾದೃಶಿ. ಸ್ನೇಹಿತರೆ, ಈ ಒಂದು 7 ವಿಷಯಗಳಲ್ಲಿ ನಮಗೆ ಯಾವ ರೀತಿಯ ವಿಶ್ವಾಸ ಇರುತ್ತದೋ ಅದೇ ರೀತಿಯ ಪ್ರತಿಫಲ ನಮಗೆ ಸಿಗುತ್ತದೆ. ಮಂತ್ರಗಳಲ್ಲಿ, ತೀರ್ಥಗಳಲ್ಲಿ, ಅಂದರೆ ಗಂಗಾ, ಯಮುನಾ ಇತ್ಯಾದಿ ಪುಣ್ಯ ನದಿಗಳ ಮೇಲೆ ಯಾವ ರೀತಿಯ ವಿಶ್ವಾಸ ಇರುತ್ತದೋ, ದ್ವಿಜೆ ಅಂತ ಹೇಳಿದರೆ ಬ್ರಾಹ್ಮಣರಲ್ಲಿ, ಪುರೋಹಿತರಲ್ಲಿ, ದೇವಿ ದೇವರಲ್ಲಿ, ದೈವಜ್ಞ ಅಂತ ಹೇಳಿದರೆ ಜ್ಯೋತಿಷ್ಯರಲ್ಲಿ, ಭೇಷಜ ಅಂತ ಹೇಳಿದರೆ ವೈದ್ಯರಲ್ಲಿ ಹಾಗೂ ಗುರುಗಳಲ್ಲಿ ಯಾವ ರೀತಿಯ ನಂಬಿಕೆ ಇರುತ್ತದೋ ಅದಕ್ಕೆ ತಕ್ಕ ಪ್ರತಿಫಲ ನಮಗೆ ಸಿಗುತ್ತದಂತೆ. ಉದಾಹರಣೆಗೆ ಈ 7 ವಿಷಯಗಳಲ್ಲಿರುವಂತಹ ವೈದ್ಯರನ್ನು ತೆಗೆದುಕೊಳ್ಳುವ, ಈ ವೈದ್ಯರ ಮದ್ದು ನಮಗೆ ತಾಗುತ್ತದೆ, ನಮಗೆ ಪ್ರತಿಫಲಿಸುತ್ತದೆ ಎನ್ನುವ ವಿಶ್ವಾಸ ಇದ್ದಲ್ಲಿ ಅವರು ಕೊಟ್ಟಂತಹ ಸ್ವಲ್ಪ ಕೆಂಪು ನೀರು ಕೂಡ ನಮಗೆ ಒಳ್ಳೆಯ ಔಷಧವಾಗಿ ಪರಿಣಾಮಕಾರಿಯಾಗಿ ನಮ್ಮ ರೋಗಗಳು ಶಮನವಾಗುತ್ತವೆ. ಈ ವೈದ್ಯರ ಮದ್ದು ನಮಗೆ ತಾಗುವುದಿಲ್ಲ ಎನ್ನುವಂಥ ಭಾವನೆ ಇದ್ದು ಅವರು ಕೊಟ್ಟಂತಹ ಮದ್ದು ತಗೊಂಡ್ರೆ ಅವರು ಎಷ್ಟು ಒಳ್ಳೆಯ ಮದ್ದು ಕೊಟ್ಟರೂ ಕೂಡ ಅದು ನಮಗೆ ಸೇರುವುದೇ ಇಲ್ಲ. ಆದ್ದರಿಂದ ವಿಶ್ವಾಸ ಮುಖ್ಯ. ವಿಶ್ವಾಸೋ ಫಲದಾಯಕ.